ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬ ಸಹ ಶುಭಾಶಯಗಳು.
ತುಂಬ thank you, ನಿಮಗೂ ಕೂಡ.
ಸೊ Madhura Gowda ಅಂದರೆ ಸಂಭವಾಮಿ ಯುಗೆ ಯುಗೆ, ರೆಡ್ ರಮ್.
ಹೌದು.
ಸೊ ಸಂಭವಾಮಿ ಯುಗೆ ಒಳ್ಳೆ ಸೌಂಡ್ ಆಯಿತು.
ಹೌದು.
ಆ ಚಿತ್ರದ ಬಗ್ಗೆ?
ಎಸ್, ಆ ಚಿತ್ರ ಬಗ್ಗೆ ಹೇಳಬೇಕಂದ್ರೆ ನನಗದು ಸಡನ್ನಾಗಿ ಸಿಕ್ಕಿದ ಮೂವಿ ಆ್ಯಕ್ಚುಲಿ. ನಾನು ರೆಡ್ ರಮ್ ಆದಮೇಲೆ ಗ್ಯಾಪ್ ಇರಲಿಲ್ಲ. ರೆಡ್ ಅದು ಒಂದು ವಿಲೇಜ್ ಬೇಸ್ಡ್ ಮೂವಿ ಆಗಿತ್ತು. ನಾನು ಕೊಡಗು ಅವಳು ಆ್ಯಕ್ಚುಲಿ. ಸೊ ನನಗೆ ಆ ಲೈಫ್ ಸ್ಟೈಲೆಲ್ಲ ಮುಂಚೆ ಗೊತ್ತಿತ್ತು ಹೇಗೆ ಅಂತ. ಬಟ್ ನಾನು ಬೆಂಗಳೂರಲ್ಲೇ ಓದಿದ್ದು, ಅದರಿಂದ ನನಗೆ ಅದು ಒಂದು ಲೈಫ್ ಸ್ಟೈಲ್ ಏನಿತ್ತು ಅದರಿಂದ ಒಂದು ಸ್ವಲ್ಪ ಮಿಸ್ ಆಗಿದ್ದೆ. ಸೊ ವಾಪಸ್ ಅದೇ ಥರ ಲೈಫ್ ಸ್ಟೈಲಿಗೆ ಹೋಗ್ಬಿಟ್ಟು ಒಂದು ಮೂವಿ ಮಾಡೋದಾಗಲಿ, ನನ್ನ ಔಟ್ಫಿಟ್ ಏನೇ ನಾನು ಹಾಕಿದ್ದೀನಿ ಎಲ್ಲ ಪಕ್ಕಾ ವಿಲೇಜ್ ಬೇಸ್ಡೇ ಇತ್ತು. ಸೊ ಶೂಟಿಂಗಲ್ಲಂತೂ ತುಂಬ ಎಂಜಾಯ್ ಮಾಡಿದೆ. ಆ್ಯಂಡ್ ಆಫ್ಟರ್ ಔಟ್ಪುಟ್ ಕೂಡ ತುಂಬ ಚೆನ್ನಾಗಿ ಬಂತು. ನನ್ನ ಕ್ಯಾರೆಕ್ಟ್ರಿಗೆ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. So I am very happy for Red Rum and Sambhavami Yuge Yuge, both of them.
So Red Rum first copy ready ಇದೆ.
ರೆಡಿ ಇದೆ, ಹೌದು.
ಸೊ ಆ ಸಿನಿಮಾದ ಬಗ್ಗೆ ಏನು?
ಆ ಸಿನಿಮಾ ನಂದು ಫಸ್ಟ್ ಮೂವಿ ಆ್ಯಕ್ಚುಲಿ. ಒಂದು ಆಡಿಷನಿಂದ ಸಿಕ್ಕಿದ ಮೂವಿ ಅದು. ಶೂಟಿಂಗ್ ಎಲ್ಲ ಬಂದು UP-ಯಲ್ಲಿತ್ತು. ಕಂಪ್ಲೀಟ್ಲಿ ವುಮೆನ್ ಓರಿಯೆಂಟೆಡ್ ಮೂವಿ ಅದು. ಒಂದು ಕ್ರೈಮ್ ಥ್ರಿಲ್ಲರ್, ಮರ್ಡರ್ ಮಿಸ್ಟ್ರಿ ಆ ಥರ ಮೂವಿ ಅದು. ಸೊ ಅದಕ್ಕೆ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ, because ನಾನು ಬೇರೆ ರೀತಿಯಲ್ಲಿ ಆ ಮೂವಿಯಲ್ಲಿ ಕಾಣಿಸ್ಕೊಳ್ತಿದ್ದೀನಿ. So yeah, very excited for Red Rum as well.
So next ಮುಂದಿನ ಸಿನಿಮಾಗಳು ಯಾವುದು 2025?
ಹಾಂ, ನಾನು ಇವಾಗ ಆಲ್ರೆಡಿ ಜಾನಲ್ಲಿ ನಾನು ಮೂವೀಸ್, ಎರಡು ಮೂವಿ ಸೈನ್ ಮಾಡೋಕ್ಕೆ ರೆಡಿ ಇದ್ದೀನಿ. ಸೊ ಯಾ, ಫೆಬ್ಬಲ್ಲಿ ನನ್ನ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. Waiting for it. ಈ ವರ್ಷ ನನಗೆ ಇನ್ನು ಒಳ್ಳೆ ಒಳ್ಳೆ ಮೂವೀಸ್ ಸಿಕ್ಕಿ, I hope it's my lucky year.
Okay, ಇನ್ನು ಸಂಭವಾಮಿ ಯುಗೆ ಪಾತ್ರದ ಬಗ್ಗೆ ಏನು ಹೇಳಕ್ಕೆ?
ನನ್ನ ಪಾತ್ರ ತುಂಬ ಇನ್ನೋಸೆಂಟ್ ಹುಡುಗಿ ಪಾತ್ರ. ನಾನು ಸುಧಾರಾಣಿ ಮ್ಯಾಮ್ ಮಗಳಾಗಿದ್ದೀನಿ ಮೂವಿಯಲ್ಲಿ. ನಾವಿಬ್ಬರು ಹೀರೋಯಿನ್, ಇಬ್ಬರು ಹೀರೋ ಮೂವಿ ಅದು ಆ್ಯಕ್ಚುಲಿ. ಸೊ ಎಷ್ಟು ಇನ್ನೋಸೆಂಟ್ ಅಂದರೆ ನಂಗೆ ಮುಂದೆ ಏನು ಗೊತ್ತೇ ಇಲ್ಲ, ಹೊರಗಡೆ ಜಗತ್ತೇನು ಗೊತ್ತಿಲ್ಲ, ಏನು ಹಳ್ಳಿಯಲ್ಲಿ ಏನು ನಡೆಯುತ್ತೆ ಅಷ್ಟೇ ಗೊತ್ತು. ಆ ಥರ ಒಂದು ಮೂವಿ ಅದು. ನನ್ನ ಮೂರು ಈಗ ಹ್ಯಾಪಿನೆಸ್ಸು ಇದೆ, ನಾನು ಬೇಜಾರಾದ ಒಂದು ಪಾತ್ರನೂ ಇದೆ, ತುಂಬ ಕೋಪ ಬರೋ ಪಾತ್ರನೂ ಇದೆ. ಸೊ ಎಲ್ಲ ಒಂದು ಮಿಕ್ಸ್ಡ್ ಎಮೋಷನ್ಸ್ ಆಗಿದೆ ಸಂಭವಾಮಿ ಯುಗೆ ಯುಗೆ.
ಸೊ ಇನ್ನು ರೆಡ್ ರಮ್ ಬಗ್ಗೆ ಹೇಳ್ರಿ. UP-ನಲ್ಲಿ ಅದೇ UP-ನಲ್ಲಿ ಹೋಗಿ ಶೂಟ್ ಮಾಡೋಂಥದ್ದು.
ಎಸ್, UPL shooting ತುಂಬ ಚೆನ್ನಾಗಿತ್ತು. ಫಸ್ಟ್ ನನಗೆ ಆ್ಯಕ್ಚುಲಿ ಅಡ್ಜಸ್ಟ್ ಆಗಲಿಲ್ಲ, because ನಾನು ಇಲ್ಲೇ ಕೊಡಗಲ್ಲಿ ಇದ್ದವಳು, ನನ್ನ UPL ತೊಗೊಂಡೋಗ್ಬಿಟ್ಟು ಅಲ್ಲಿ ಹಾಕಿದ್ರೆ ಅದು ತುಂಬ ಕಷ್ಟ ಆಯಿತು. ಟು ಬಿ ಆನೆಸ್ಟ್ ತುಂಬ ಕಷ್ಟ ಆಯಿತು. ನಾನು ನನ್ನ ಮಮ್ಮಿ ಇಬ್ಬರು ಇದ್ವಿ ಶೂಟಿಂಗಲ್ಲಿ. First almost through 2 to 3 days ಅಂತೂ ತುಂಬ ಕಷ್ಟಪಟ್ಟಿದ್ದೀವಿ. And later on got adjusted to it. Shootings ಅಂತ ಬರುವಾಗ ನಾವು ಆಲ್ಮೋಸ್ಟ್ ಆಲ್ the time ಸೆಟ್ಟಲ್ಲೇ ಇರ್ತೀವಿ. ಸೊ ಅದು ಹಾಗೆ ಟೈಮ್ ಆಗೋಯ್ತು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಶೂಟಿಂಗ್, ತುಂಬ ಚೆನ್ನಾಗಿತ್ತು. ಅವ್ರು ಹೇಳ್ದ ಟೈಮ್ಗೆ ಕರೆಕ್ಟಾಗಿ ಮುಗೀತು ಕೂಡ ಶೂಟಿಂಗ್ ಎಲ್ಲ. ಆ್ಯಂಡ್ ಅದಾದಮೇಲೆ ಬಂದು ಮತ್ತೆ ಬ್ಯಾಂಗ್ಳೂರಲ್ಲಿ ಕೂಡ ಶೂಟಿಂಗ್ ಇತ್ತು. ಕ್ಲೈಮ್ಯಾಕ್ಸ್ ಅದು ಇದು ಎಲ್ಲ ಬ್ಯಾಂಗ್ಳೂರಲ್ಲೂ ಶೂಟಿಂಗ್ ಇತ್ತು. So all the shooting is done. ಇನ್ನೇನು ರಿಲೀಸಿಗೆ ರೆಡಿ ಇದೆ ರೆಡ್ ರಮ್.
ಸೊ ಇನ್ನು Madhura Gowda ಬಗ್ಗೆ ಚಿಕ್ಕ ಚಿಕ್ಕಯಿಂದಲೇ ಯಾವ ಊರು, ಹುಟ್ಟಿದ್ದು, ಅಪ್ಪ ಅಮ್ಮ ಬಗ್ಗೆ?
ಹಾಂ, ನಾನು I am 24 years old ನಾವು. ಸೊ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕೊಡಗಲ್ಲಿ, ಪ್ರಾಪರ್ ಕೂರ್ಗ್ ನಾನು. ಆ್ಯಂಡ್ ಕಾಲೇಜ್ ಎಲ್ಲ ಮ್ಯಾಂಗ್ಳೂರಲ್ಲಿ ಮಾಡಿದ್ದೆ, first PU and second PU. ಅದಾದಮೇಲೆ ಬ್ಯಾಂಗ್ಳೂರಿಗೆ ಬಂದೆ ಫಾರ್ my engineering. So ಅದರ ಜೊತೆ ಜೊತೆಗೇ I started my modelling, and ನನ್ನ ಪೇರೆಂಟ್ಸ್ ಸಪೋರ್ಟ್ ತುಂಬ ಇತ್ತು ಇಂಡಸ್ಟ್ರಿಗೆ ಎಂಟ್ರಿ ಆಗೋಕ್ಕೆ ಆರ್ ಮಾಡ್ಲಿಂಗಿಗೆ ಎಂಟ್ರಿ ಆಗೋಕ್ಕೆ ತುಂಬ ತುಂಬಾ ಇದೆ. ಆ್ಯಂಡ್ ಅದ್ರ ಥ್ರೂನೇ ನಾನು ಆ್ಯಕ್ಟಿಂಗ್ ಕೋರ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. Once my modelling was done, ನಾನು ಆ್ಯಕ್ಟಿಂಗ್ ಕೋರ್ಸ್ ಸ್ಟಾರ್ಟ್ ಮಾಡಿದೆ. ನವರಸ ನಟನ ಅಕಾಡೆಮಿಯಲ್ಲಿ ನಾನು ಕೋರ್ಸ್ ಮಾಡಿಬಿಟ್ಟು, ಅದಾಗಿ ಹೆಂಗ್ ಇನ್ನೇನು ಕೋರ್ಸ್ ಮುಗಿಯೋಕ್ಕೆ ಬರುವಾಗ I got this Red Rum opportunity. ಅವಾಗ ಆಡಿಷನ್ಸ್ ಕರೆದಿದ್ರು ನನ್ನನ್ನು. ಸೊ ಹಾಗೆ ಆಪರ್ಚುನಿಟಿ ಸಿಕ್ತು and here I am.
ನಿಮ್ಮ ನೆಕ್ಸ್ಟ್ ಒಳ್ಳೆ ಸಿನಿಮಾಗಳು ಬರಲಿ ಅಂತ ನಾವು ಚಿತ್ರಸಂತೆ.
ತುಂಬ ತುಂಬ thank you. And ಚಿತ್ರಸಂತೆನ ನಾನು ನನ್ನ ಕಾಲೇಜ್ ಡೇಸಿಂದನೂ ಫಾಲೋ ಮಾಡ್ತಾ ಇದ್ದೀನಿ and very happy to be present here. ತುಂಬ thank you, thank you.